ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತು DOPAMINE ಬಗ್ಗೆ ತಿಳ್ಕೊಳ್ಳೋಣ. ಏನು DOPAMINE? ತುಂಬ ಜನ ಈ ಪದನ ಕೇಳಿದ್ದೀರಾ, ಕೇಳ್ದನೂ ಕೂಡ ಇರ್ಬೋದು, ಬಟ್ ಆದರೆ ಎಲ್ಲರೂ ಅನುಭವಿಸಿರ್ತೀವಿ, ಎಲ್ಲರಿಗೂ ಇದೆ ಅದು. ನೀವು ಯಾವಾಗಲಾದರೂ ಕೆಲಸ ಮುಗಿಸಿದ ಮೇಲೆ ಆ ಸಂತೋಷದ ಭಾವನೆ ಕಂಡಿದ್ದೀರಾ, ಖುಷಿಯಾಗಿದ್ದೀರಾ? ಅದೇ ನಿಮ್ಮ ಶರೀರ ಹೇಳೋದು ಮಿಷನ್ ಅಕಂಪಲಿಷ್. ಅದು ಕೇವಲ ಭಾವನೆ ಅಲ್ಲ, ಅದು ವಿಜ್ಞಾನ. ಅದನ್ನು ನಾವು ಏನಂತ ಕರಿತೀವಿ? DOPAMINE. ಈ ವಿಷಯವನ್ನ ಈ ಎಪಿಸೋಡ್ ತಿಳ್ಕೊಳ್ಳೋಣ. ಅದಕ್ಕೂ ಮೊದಲು ನಮ್ಮ UdyamaMitra Kannada YouTube ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಇಲ್ಲ, ಇದೀಗಲೇ ಸಬ್ಸ್ಕ್ರೈಬ್ ಆಗಿ ಇದೇ ರೀತಿ ಹೆಚ್ಚೆಚ್ಚು ವಿಡಿಯೋಗಳನ್ನ ವೀಕ್ಷಣೆ ಮಾಡಿ ಸ್ನೇಹಿತರೆ. What is dopamine? Dopamine ಅಂದ್ರೆ ನಮ್ಮ ಮೆದುಳಿನ ರಿವಾರ್ಡ್ ಕೆಮಿಕಲ್. ನೀವು ಏನಾದರೂ ಸಾಧನೆ ಮಾಡಿದಾಗ, ಒಂದು ಹೊಸ ಯೋಜನೆ ಪ್ರಾರಂಭಿಸಿದಾಗ ಅಥವಾ ಕನಸಿನತ್ತ ಹೆಜ್ಜೆ ಇಟ್ಟಾಗ ನಿಮ್ಮ ಮೆದುಳು ಈ DOPAMINE ಬಿಡುಗಡೆ ಮಾಡ್ತದೆ. It is the currency of motivation. ಇದು ಒಂದು ಉತ್ಸಾಹದ ಚಿಲುಮೆ, ಉತ್ಸಾಹದ ನೋಟ್ ಅಂದ್ರೂ ತಪ್ಪಾಗ್ಲಿಲ್ಲ. DOPAMINE ಕೆಲಸ ನಿಮ್ಮೊಳಗಿನ ಶಕ್ತಿಯನ್ನ ಎಬ್ಬಿಸೋದು, ಬಡಿದೆಬ್ಬಿಸೋದು, ನಿಮ್ಮ ಕಣ್ಣುಗಳಲ್ಲಿ ದೃಷ್ಟಿಯನ್ನು ತುಂಬೋದು ಮತ್ತು ನಿಮ್ಮ ಮನಸ್ಸಿಗೆ ಹೇಳೋದು, go, you can do it. ನಿಮ್ಗೆ ಸಾಕಷ್ಟು ಬಾರಿ ಅನ್ಸಿರ್ಬಹುದು, ಇವರಿಗೆ ಅಧಿಕಾರ ಇಲ್ಲದೆ ಹೋದ್ರೆ ಕುಸಿದು ಬಿಡ್ತಾರೆ, ಯಾರು ಬಂದು ಹೊಗಳಿ ಬಿಟ್ರೆ ಎಲ್ಲ ಕೆಲಸನೂ ಅವರೇ ಮಾಡ್ಬಿಡ್ತಾರೆ. ಯಾಕೆ? ಅಲ್ಲಿ DOPAMINE ರಿಲೀಸ್ ಆಗ್ತಾ ಇರುತ್ತೆ, ಆ DOPAMINE ಆ ಶಕ್ತಿ ಕೊಡ್ತಾ ಇರುತ್ತೆ. Temporary dopamine, like, share, chat, ಕೆಲವು ದುಶ್ಚಟಗಳನ್ನು ಕೂಡ ಅಭ್ಯಾಸ ಮಾಡ್ಕೊಂಡಿರ್ತಾರೆ, ಅದರಿಂದನೂ ಕೂಡ DOPAMINEಗಳು ರಿಲೀಸ್ ಆಗುತ್ತೆ. ಬಟ್ ಅದು ತಾತ್ಕಾಲಿಕ ಮತ್ತು ಆರೋಗ್ಯದ ಮೇಲೆ ದುಷ್ಪರಿಣಾಮ ಆಗುತ್ತೆ. The positive DOPAMINE ಬೇರೆ. ಇದನ್ನ ಸಿಂಪಲ್ ಆಗಿ ನಾವು ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. DOPAMINE ಅನ್ನು ಪ್ಲೆಜರ್ ಹಾರ್ಮೋನ್ ಅಂತ ಹಲವರು ಕರೀತಾರೆ. ಆದ್ರೆ ಕೇವಲ ಇದು ಸಂತೋಷವಲ್ಲ, expectation hormone. When you expect success, dopamine rises, focus increases, action begins. ಆದರೆ ನೀವು ಭಯ, ಸಂಶಯದಲ್ಲಿದ್ದರೆ DOPAMINE ಇಳೀತದೆ, ಉತ್ಸಾಹ ಕಡಿಮೆ ಆಗ್ತದೆ, ಕೆಲಸ ನಿಂತು ಹೋಗ್ತದೆ. ಹೀಗಾಗಿ ಹಣದ ವಿಜ್ಞಾನದಲ್ಲಿ DOPAMINE ಅಂದರೆ momentum molecule. No momentum, no money, no dopamine, no dream. So ಈ ಒಂದು ಏನು ಅಂತ ಹೇಳ್ಬೇಕಂದ್ರೆ, ಒಬ್ಬ ಯುವಕ ಹಳ್ಳಿಯಿಂದ ಬೆಂಗಳೂರಿಗೆ ಬಂದಿರ್ತಾನೆ. ಅವನ ಕನಸು ಸಾಫ್ಟ್ವೇರ್ ಇಂಜಿನಿಯರ್ ಆಗೋದು. ಅವನ ಮೊದಲ ತಿಂಗಳ ವೇತನ ಸುಮಾರು ಒಂದು 25,000 ರೂಪಾಯಿ ಇರ್ತದೆ. ಆ ಹಣ ಬಂದಾಗ ಅವನ ನಗು ತಡೆಯೋಕ್ಕಾಗಲ್ಲ, ಕಣ್ಣಲ್ಲಿ ನೀರು ಬರುತ್ತೆ, ಹೃದಯದಲ್ಲಿ ಬೆಂಕಿ. ಆ ಕ್ಷಣ DOPAMINE ಅವನಲ್ಲಿ ಉಕ್ಕಿ ಹರಿತಾ ಇರ್ತದೆ. ಅವನ ಮೆದುಳು ಅದನ್ನೇ ನೆನ್ಪಿಟ್ಕೊಂಡಿರುತ್ತೆ. Effort is equal to reward. ಆದದಿಂದ ಅವನೊಳಗೆ ಮೆದುಳು ಹೇಳ್ತದೆ, work harder, you will feel that again. ಇದನ್ನೇ ವಿಜ್ಞಾನ ಪಾಸಿಟಿವ್ ರೀಇನ್ಫೋರ್ಸ್ಮೆಂಟ್ ಲೂಪ್ ಅಂತ ಕರೀತದೆ.
The dopamine loop: goal, effort, small win, dopamine rises, motivation rises, bigger effort, success. ಅಂದರೆ ಯಶಸ್ಸು ಶ್ರಮದಿಂದ ಅಲ್ಲ, ಶಕ್ತಿಯ ಚಕ್ರದಿಂದ ಬರ್ತದೆ. ನೀವು ಸಣ್ಣ ಗೆಲುವನ್ನು ಆಚರಿಸಿದಾಗ ನಿನ್ನ ಡೊಪಾಮೈನ್ ಮುಂದಿನ ಗೆಲುವಿಗೆ ಸಿಗ್ನಲ್ ಕೊಡ್ತದೆ. Reward yourself for every small victory. Shanti Nivasa ಸಿನಿಮಾದಲ್ಲಿ ಸುದೀಪ್ ಅವರು ಹೇಳ್ತಾರೆ, ಸಣ್ಣ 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 ಗೆಲುವನ್ನು ಖುಷಿ ಪಡಿ ಅಂತ ಹೇಳಿ. ಇನ್ನೊಂದು ಸತ್ಯ ಇದೆ, ಇಂದಿನ ಕಾಲದ ಜನರು ಡೊಪಾಮೈನ್ ಬಗ್ಗೆ ಆಸಕ್ತರಾಗಿದ್ದಾರೆ. ಸೊ ಹಿಂಗೆ ಯೂಟ್ಯೂಬ್ ಸ್ಕ್ರಾಲ್ ಮಾಡ್ತಾರೆ, ನೆಟ್ಫ್ಲಿಕ್ಸ್, ಸೋಷಿಯಲ್ ಮೀಡಿಯಾ, ಲೈಕ್ಸ್ ಎಲ್ಲ ತಾತ್ಕಾಲಿಕ ಸಂತೋಷ, ಇನ್ಸ್ಟೆಂಟ್ ಡೊಪಮೈನ್ ಕೊಡ್ತದೆ. ಆದರೆ ಅದೇ ಒಂದು ಕ್ಷಣದ ಉತ್ಸಾಹ ನಂತರ ಖಾಲಿ ಆಗಿಬಿಡ್ತದೆ. We are drowning in dopamine but starving for purpose. ನೀವು ನಿಜವಾದ ಉತ್ಸಾಹ ಬಯಸಿದರೆ ಶಾರ್ಟ್ ಟರ್ಮ್ ಪ್ಲೆಸರ್ ಅಲ್ಲ, ಲಾಂಗ್ ಟರ್ಮ್ ಪ್ರೋಗ್ರೆಸ್ಸನ್ನು ಆಯ್ಕೆ ಮಾಡ್ಕೋಬೋದು. ಸೊ ಏನಂದರೆ, ಒಂದು ರಿಯಲ್ ಎರಡು ವರ್ಡಲ್ಲಿ ಡೊಪಮೈನ್ ಎಕ್ಸಾಂಪಲ್ಸನ್ನು ನಾವು ಹೇಳಬೇಕು ಅಂತ ಹೊರಟ್ರೆ, ಒಂದು ಸಣ್ಣ ಖುಷಿ, ಒಂದು ಸಣ್ಣ skill, progress, motivation. So temporary thrills ಯಾವುದು, ಚೀಪ್ ಥ್ರಿಲ್ಸ್ ಯಾವುದು, ಸೊ ಆ ನೆಗೆಟಿವ್ ಥ್ರಿಲ್ಸ್ಗಳನ್ನು ಕೂಡ ನಾನು ನಿಮ್ಗೆ ಈಗಾಗಲೇ ಹೇಳಿದ್ದೀನಿ ಸ್ನೇಹಿತರೆ. ಸೊ ಇದನ್ನೇ ನಮ್ಮ ಆನ್ಸಿಯಂಟ್ ಯೋಗ ಪದ್ಧತಿಯಲ್ಲಿ ನಿಷ್ಕಾಮ ಕರ್ಮ ಯೋಗಂ, ಕೆಲಸ ಮಾಡು ಫಲದ ಆಸೆಯಿಂದಲ್ಲ. ಆದರೆ ಇಲ್ಲಿ ವಿಚಿತ್ರ ಸತ್ಯ ಇದೆ ಸ್ನೇಹಿತರೆ, ನೀವು ಫಲದ ಆಸೆಯಿಂದ ಕೆಲಸ ಮಾಡಿದರೆ ಡೊಪಾಮೈನ್ ಬರ್ತದೆ, ಎಂಡ್ ರಿಸಲ್ಟ್ ನಲ್. ನೀವು ಕೆಲಸ ಮಾಡುವಾಗ ಪ್ರೇರಣೆ ಇರಬೇಕು, ಅಂದರೆ ಡೊಪಾಮೈನ್ ಡಿಸಿಪ್ಲಿನ್ ಅಂತ ಕರೀತಾರೆ. Do it for the joy of doing, not just the joy of finishing. ಈ ವಿಷಯವನ್ನು ಈ ಎಪಿಸೋಡ್ನಲ್ಲಿ ಒಂದಷ್ಟು ತಿಳ್ಕೊಳ್ಳೋ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಯಾರ್ಯಾರು ಇದುವರೆಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಇದೀಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಇದೇ ರೀತಿ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ವೀಕ್ಷಣೆ ಮಾಡಿ ಸ್ನೇಹಿತರೆ. Dopamine in business and money. ಒಬ್ಬ ಉದ್ಯಮಿ ಹೊಸ ಉದ್ಯಮ ಆರಂಭಿಸಿದಾಗ ಅವನಿಗೆ ಮೊದಲ ಫೀಡ್ಬ್ಯಾಕ್ ಬಂದಾಗ ಅವನ ಡೊಪಮೈನ್ ಉಕ್ತದೆ, ಅದೇ ಅವನ ಮುಂದಿನ ಹೆಜ್ಜೆಗೆ ಶಕ್ತಿ ನೀಡ್ತದೆ. ಆದರೆ ಅವನು ಫಲದಿಂದಲ್ಲದ ಕೆಲ ತಿಂಗಳಲ್ಲಿ ಕುಗ್ಗಿದರೆ ಅವನ ಡೊಪಮೈನ್ ಇಳಿತದೆ, ಆತ್ಮವಿಶ್ವಾಸ ಕುಗ್ಗುತ್ತದೆ. ಹೀಗಾಗಿ ನಿಜವಾದ ಉದ್ಯಮಿಯು ತಿಳಿದಿರಲೇಬೇಕಾದ ಸತ್ಯ ಏನಂದ್ರೆ, maintain your dopamine, not your drama. Motivation is not magic, it's chemistry. So ಹೇಗೆ ಡೈಲಿ ಡೊಪಮೈನ್ ಹ್ಯಾಬಿಟ್ಸ್ ಅನ್ನು ಹೇಗೆ ಬೆಳೆಸ್ಕೋಬೇಕು? Set micro goals. ದೊಡ್ಡ ಗುರಿಯನ್ನ ಇಟ್ಕೋಬಿಡಿ, ದಿನಕ್ಕೆ ಒಂದು ಸಣ್ಣ ಸಣ್ಣ ಗುರಿಯನ್ನು ಇಟ್ಕೊಳ್ಳಿ. ಆ ಸಣ್ಣ ಸಣ್ಣ ಗುರಿಯನ್ನು ಅಚೀವ್ ಮಾಡಿದಾಗ ನಮಗೆ ಡೊಪಾಮೈನ್ ರಿಲೀಸ್ ಆಗ್ತಾನೆ ಇರುತ್ತೆ. ಟ್ರ್ಯಾಕ್ ಪ್ರೋಗ್ರೆಸ್. ಇಂದು ನಾವು ಏನ್ ಮಾಡಿದ್ವಿ, ಮೆದುಳಿನ ದಾಖಲೆಯನ್ನ ನಾವು ಮತ್ತೆ ಮೆಲುಕು ಹಾಕ್ಬೇಕು. Celebrate small wins. ಒಂದು ಚಹಾ, ಒಂದು ನಗು, ಒಂದು ಒಂದು ಖುಷಿ. ಸೊ ಇದನ್ನೆಲ್ಲ ನಾವು ಸೆಲೆಬ್ರೇಟ್ ಮಾಡಿ ಫಿಸಿಕಲ್ ಆಗಿ 20 minutes brisk walk natural dopamine trigger ಮಾಡ್ತದೆ. ಲರ್ನ್ ನ್ಯೂ ಥಿಂಗ್ಸ್, ಹೊಸ ವಿಷಯಗಳನ್ನು ಕಲಿತಾಗ ನಮಗೆ ಮೆದುಳಿಗೆ ಒಂದು ಹೊಸ ಡೋಪಮೈನ್ ಸಿಗ್ತದೆ. ಸೊ ಹಾಗಾಗಿ the dopamine wealth formula ಏನು ಅಂತ ಹೇಳಿದ್ರೆ, purpose into progress divided by pleasure. Pleasure gives flash, progress gives foundation. Purpose gives peace. Don't chase pleasure, chase purpose. Dopamine will follow you. ಈ ವಿಷಯವನ್ನ ಎಪಿಸೋಡ್ನಲ್ಲಿ ಒಂದಷ್ಟು ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡಿದೀವಿ ಸ್ನೇಹಿತರೆ. ಇದುವರೆಗೂ ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಇಲ್ಲ, ಇದೀಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಇದೇ ರೀತಿ ಹೆಚ್ಚೆಚ್ಚು ವಿಡಿಯೋಗಳನ್ನು ವೀಕ್ಷಣೆ ಮಾಡಿ ಸ್ನೇಹಿತರೆ. ಸೊ ಇಲ್ಲಿ ಏನು ಅಂದರೆ, ಒಬ್ಬ ಗಾಯಕ ಇರ್ತಾನೆ ಸ್ನೇಹಿತರೆ. ಮೊದಲು ವಿಡಿಯೋ ವೈರಲ್ ಆಗ್ತದೆ, ಅವನಿಗೆ 2 ಲಕ್ಷ ವ್ಯೂಸ್ ಬರುತ್ತೆ, ಡೊಪಾಮೈನ್ ಫ್ಲಡ್ ಹರಿದೋಗುತ್ತೆ. ಆದರೆ ಮುಂದಿನ ಹಾಡಿಗೆ ಅಷ್ಟು ಪ್ರಕ್ರಿಯೆ ಬರೋದಿಲ್ಲ. ಅವನ ಮನಸ್ಸು ಕುಗ್ತದೆ. ಅವನ ಗುರು ಹೇಳಿದ್ರು, ಡೊಪಾಮೈನ್ ಅನ್ನು ಹಾಡಿನ ಸಂಖ್ಯೆಗೆ ಕಟ್ಟಿ ಹಾಡಬೇಡ, ಅದನ್ನು ನಿನ್ನ ಶ್ರದ್ಧೆಗೆ ಕಟ್ಟಿ ಹಾಕು. ಅದಾದ ಮೇಲೆ ಅವನು ಪ್ರತಿಯೊಂದು ಹಾಡಿನಲ್ಲಿ ಸಂತೋಷವನ್ನು ಕಂಡುಹಿಡಿತಾನೆ. ಅವನ ಡೊಪಾಮೈನ್ ಫ್ರೀಕ್ವೆನ್ಸಿ ಸ್ಥಿರವಾಗ್ತದೆ. ಅವನ ಯಶಸ್ಸು ಮತ್ತೆ ಹಿಂತಿರುತ್ತದೆ. This time permanent ಆಗಿ. The com drive formula ಏನು ಅಂತಂದ್ರೆ, ಡೊಪಾಮೈನ್ ಅಂದ್ರೆ ಉತ್ಸಾಹ. ಆದರೆ ನಿನ್ನ ಅಮೆಗ್ಡಾಲ್ ಭಯದಿಂದ ಮುಕ್ತವಾಗಿದ್ದಾಗ ಮಾತ್ರ ಅದು ಶಕ್ತಿಯಾಗಿದೆ. ಅದಕ್ಕಾಗಿ ನಾನು ಹೇಳ್ತಾ ಇರೋದೇನು ಅಂದ್ರೆ, ಕಾಮ್ ಮೈಂಡ್ ಹೈ ಡ್ರೈವ್, ಶಾಂತ ಮನಸ್ಸು, ಉನ್ನತ ಉತ್ಸಾಹ. ಅಲ್ಲಿ ನಿಮ್ಮ ಡೊಪಮೈನ್ ದೀರ್ಘಕಾಲ ಬರ್ತದೆ ಮತ್ತು ನಿಮ್ಮ ಹಣದ ಫ್ರೀಕ್ವೆನ್ಸಿ ಶಕ್ತಿಯಾಗಿ ಬದಲಾಗ್ತದೆ. ಸೊ ಅದನ್ನೇ ನ್ಯೂರೋ ಫೈನಾನ್ಷಿಯಲ್ ಇಂಟಿಗ್ರೇಷನ್ ಅಂತ ಕರೀತಾರೆ. ಸೊ ಏನದು ಅಂತ ಅಂದ್ರೆ, ಯಾವಾಗೂ ಕೂಡ money impact, prefrontal cortex planning, logic, smart decisions, amygdala fear, caution, risk control, oxytocin trustable growth, cortisol stress block, progress, dopamine motivation, action, achievement. Your financial destiny is hidden in your brain chemistry. ನಿಮ್ಗೆ ಗೊತ್ತಿರಲಿ, the science of inner reward. ಹಣ ಅಂದರೆ ಕೇವಲ ಹೊರಗಿನ ಲಾಭವಲ್ಲ, ಅದು ಒಳಗಿನ ಸಂತೋಷದ ಪ್ರತಿಫಲ. ನೀವು ನಿಮ್ಮ ಶ್ರಮದಲ್ಲಿ, ನಿಮ್ಮ ಉದ್ದೇಶದಲ್ಲಿ ಸಂತೋಷವನ್ನು ಕಂಡುಕೊಂಡಾಗ ಡೊಪಮೈನ್ ನಿಮ್ಮ ಜೊತೆ ಕೆಲಸ ಮಾಡ್ತದೆ. ಅದು ನಿಮ್ಮ ಫ್ರೀಕ್ವೆನ್ಸಿಯನ್ನ ಉನ್ನತ ಮಟ್ಟಕ್ಕೆ ಒಯ್ತದೆ. ಅದರಿಂದ ನಿಮ್ಮ ಚಿಂತೆಗಳು ಕಾರ್ಯವಾಗಿ, ಕಾರ್ಯಗಳು ಸಂಪತ್ತಾಗಿ ಬದಲಾಗ್ತದೆ. When you love the process, success becomes your by product. Money is not mathematics, it's the science of energy, emotion and evaluation.